ಮಂತ್ರಿಗಳಾಗಲಿ ಅಥವಾ ಕೇಂದ್ರ ಸರ್ಕಾರವನ್ನ ಆಡಳಿತ ನಡೆಸ್ತಾ ಇರ್ತಕ್ಕಂಥ ರೂವಾರಿಗಳಾಗಲಿ ತುಟಿ ಬಿಚ್ಚಿ ಮಾತನಾಡ್ತಾ ಇಲ್ಲ.
ಮೆಟ್ಟಿಡಿದ ಕೇಂದ್ರ ಸರ್ಕಾರಕ್ಕೆ, ಮೆಟ್ಟಿಡಿದ ಜನಸಮುದಾಯಕ್ಕೆ, ಸನಾತನವಾದಿಗಳಿಗೆ, ಮೆಟ್ಟಿಡಿದ ಸನಾತನವಾದಿಗಳಿಗೆ, ಸರ್ವೋಚ್ಚ ನ್ಯಾಯಾಧೀಶರ ಮೇಲೆ ಜನಪರ ಸಂಘಟನೆಗಳ ಹೋರಾಟಕ್ಕೆ, ಜನಪರ ಸಂಘಟನೆಗಳ ಹೋರಾಟಕ್ಕೆ, ಸಂವಿಧಾನ ವಿರೋಧಿಗಳಿಗೆ, ಮುಖ್ಯ ನ್ಯಾಯಾಧೀಶರ ಮೇಲೆ ಬೂಟ್ ತೂರಿದ ಸನಾತನವಾದಿ, ಮೆಟ್ಟಿಡಿದ ರಾಕೇಶ್ ಕಿಶೋರ್ಗೆ, ಮೆಟ್ಟಿಡಿದ ರಾಕೇಶ್ ಕಿಶೋರ್ಗೆ, ಜನಪರ ಹೋರಾಟ, ಜನಪರ ಸಂಘ ಜಿಂದಾಬಾದ್, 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 ಜಿಂದಾಬಾದ್. ರಾಕೇಶ್ಗೆ, ಮೆಟ್ಟಿಡಿದ ರಾಕೇಶ್ಗೆ, ಮೆಟ್ಟು ಸಂಸ್ಕೃತಿಯ ಸನಾತನವಾದಿಗಳಿಗೆ, ಬೂಟ್ ಸಂಸ್ಕೃತಿ ಜಿಂದಾಬಾದ್, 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 ಜಿಂದಾಬಾದ್. ಅಥವಾ ಈ ದೇಶದ ಸರ್ವ ಸಮಾನರು ಕೂಡ ನಿಮಗೆ ತಕ್ಕ ಸಾಕ್ಷಿ ಮಾಡೋ ಕಾಲ ದೂರ ಇಲ್ಲ. ನಿಮಗೆ ಬಹುಶಃ ನಮ್ಮ ಸಹನೆಯ ಕಟ್ಟೆ ಆ ಉಗುಳಲ್ಲಿ ಕೊಚ್ಚೋಗ್ಬಿಡ್ತೀರಿ. ಯಾವ್ಯಾರು ಸನಾತನವಾದಿಗಳಿದ್ದೀರಿ, ದೇಶದ್ರೋಹಿಗಳಿದ್ದೀರಿ, ನಾವು ಇಡೀ ದೇಶದ ಜನ ಒಂದು ಕಡೆ.
ಭಾಸ್ಕರ್ ರಾವ್ ಹೇಳಿ ಧಿಕ್ಕಾರ, ಭಾಸ್ಕರ್ ರಾವ್ ಹೇಳಿ ಧಿಕ್ಕಾರ.
ಉಳಿಯಲಿ, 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 ಉಳಿಯಲಿ.
ಜಿಂದಾಬಾದ್, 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 ಜಿಂದಾಬಾದ್. ಉಳಿಯಲಿ, ಉಳಿಯಲಿ, ತೊಲಗಲಿ, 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 ತೊಲಗಲಿ.
ಪ್ರಶಾಂತ್ ಕಿಶೋರ್ ಹೇಳಿ ಧಿಕ್ಕಾರ, ಪ್ರಶಾಂತ್ ಕಿಶೋರ್ ಹೇಳಿ ಧಿಕ್ಕಾರ, ಪ್ರಶಾಂತ್ ಕಿಶೋರ್ ಹೇಳಿ ಧಿಕ್ಕಾರ.
ಸ್ವಾಗತ, ಈ ಒಂದು ಹೋರಾಟಕ್ಕೆ ಸ್ವಾಗತವನ್ನು ಕೋರ್ತಾ, ಏನು ನಮ್ಮ ದೇಶದಲ್ಲಿರುವಂತಹ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ, ಅದರಲ್ಲೂ ಕೂಡ ನ್ಯಾಯಾಂಗ ಬಹಳ ಗೌರವಯುತವಾದಂಥ ಒಂದು ಸ್ಥಾನ ಈ ದೇಶದಲ್ಲಿ. ಮತ್ತು ಜನ ಶಾಂತಿ ನೆಮ್ಮದಿಯಿಂದ ಇರಬೇಕಾದ್ರೆ ನ್ಯಾಯಾಂಗ ವ್ಯವಸ್ಥೆ ಬಹಳ ಮುಖ್ಯ. ಆ ಒಂದು ನ್ಯಾಯಾಂಗ ವ್ಯವಸ್ಥೆ ಮೇಲೆ ಇವತ್ತು ಕೇಂದ್ರ ಬಿಜೆಪಿಯವರ ಒಂದು ಕಾರ್ಯವೈಖರಿಯಿಂದ ಇವತ್ತು ಒಂದು ದೊಡ್ಡ ಅವಮಾನ ಆಗಿದೆ. ಇವತ್ತು ಈ ದೇಶದ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಯ ಮೇಲೆ ಒಂದು ಶೂಸ್ ಎಸೆಯುವ ಮುಖಾಂತರ ಇದರ ಅರ್ಥ ಏನು? ಇವತ್ತು ಎಲ್ಲ ಸಂಸ್ಥೆಗಳನ್ನ ಇವತ್ತು ಕೇಂದ್ರ ಬಿಜೆಪಿ ಸರ್ಕಾರ ಅವರು ಅಡಿಯಾಳು ಮಾಡಿಕೊಂಡಿದೆ. ಹಾಗಾಗಿ ಈ ಒಂದು ಶೂ ಎಸೆಯುವಂತ ಪ್ರಕರಣ ನಾವೆಲ್ಲ ದೇಶದ ನಾಗರಿಕರಾಗಿ ಇದನ್ನ ಖಂಡಿಸಬೇಕು. ಇನ್ನು ಮುಂದಿನ ದಿನಗಳಲ್ಲಿ ಇಂಥ ಒಂದು ಘಟನೆ ನಡೆದಂಗೆ ಎಲ್ಲರೂ ಕೂಡ ನಾವು ಒಂದು ಹೋರಾಟನ, ಒಂದು ಸಂದೇಶನ ಈ ಒಂದು ಕಳಿಸೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಹೋರಾಟ ಇನ್ನೂ ಯಶಸ್ವಿಯಾಗಿ ನಡೀಲಿ, ಇಡೀ ದೇಶಾದ್ಯಂತ ಇದಕ್ಕೊಂದು ಶಕ್ತಿ ಬರಲಿ ಹೋರಾಟಕ್ಕೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ನಾನು ಕೂಡ ಈ ಹೋರಾಟದಲ್ಲಿ ಭಾಗಿಯಾಗಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ನಮ್ಮ ಸಂಘಟನೆಯವರಿಗೆ ಕೂಡ ನಾನು ಧನ್ಯವಾದಗಳು ಅರ್ಪಿಸ್ತೇನೆ.